ಜನಸ್ನೇಹಿ ಯೋಗೇಶ್, ಜನಧ್ವನಿ ಮಹೇಶ್, ಆಮೇಲೆ ಆರೈಕೆ ನಿರಾಶ್ರಿತ, ಆಮೇಲೆ ಇನ್ನೂ ಇದ್ದಾವೆ. ಯಾರು ಬೀದಿಲಿ ಬಿದ್ದಿರೋನ್ನ ತಂದು ತನ್ನ ತಂದೆ ತಾಯಿ ಹತ್ರ ಸಾಕ್ತಾರೋ ಆ ಶನಿದೇವರು ಅವ್ರ ಆಯಸ್ಸು, ಅಂತಸ್ತು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಪ್ಪ. ನಿನಗೆ ಇಲ್ಲಿ ಖಂಡಿತವಾಗ್ಲೂ ಅನ್ಯಾಯ ನಡೆದಿದೆಯಾ ಇಲ್ವಾ ಕರೆಕ್ಟಾಗಿ ಹೇಳು. ಫೇಕ್ ಅಂತ ಕಮೆಂಟ್ ಹಾಕೋರು ಒಂದ್ಸರಿ ಬಂದು ನೋಡ್ರಿ ಇಲ್ಲಿ ನಮ್ಮ ಜೊತೆ.
ಭಯ ಹೋದಷ್ಟು ಡೇಂಜರಸ್ ಭಯ, ಬೇಡ ಭಯ.
ನೀನು ಏನೋ ಸಹಾಯ ಬೇಕಾದ್ರೆ ಎದುರುಗಡೆ ಬರಜ್ಜಿ, ನಾನು ಕೈಲಾದ ಸಹಾಯಗಳು ಮಾಡ್ತೀನಿ ಖಂಡಿತವಾಗ್ಲೂ. ನಾವು ನಿಮ್ಮ ಮೊಮ್ಮಕ್ಕಳ ತರ ತಿಳ್ಕೊ, ಯಾರೋ ಲೋಫರ್ ಬೋಳಿ ಮಕ್ಳು ಮಾಡ್ತಾರೆ ಅಂತ ನಾವಂಗೆ ಮಾಡಕ್ ಬಂದಿಲ್ಲ ಅಜ್ಜಿ. ಅಲ್ಲೋಡು ಅಜ್ಜಿ,
ಎಲ್ಲಿ ಭಯ?
ಇಲ್ಲ ನೋಡು, ಬ್ಲ್ಯಾಕ್ ನೋಡು, ಇಲ್ಲಿ ಐಫೋನ್ ನೋಡು.
ಹ್ಞೂ ಭಯ.